ಹಲೋ ಎವ್ರಿಬಡಿ, ಎಲ್ರಿಗೂ ನಮಸ್ಕಾರ.
ಅದು ಅದು
ಒಂದು ಇವತ್ತಿನ ರೈತರ ಒಂದು ಕ್ಷೋಭೆ ತರಬೇಕು ಅನ್ನೋದಕ್ಕೋಸ್ಕರ ಇವತ್ತು ಜನಗಳೆಲ್ಲ ನಮ್ಮ ಗ್ರಾಮದ ಹುಡುಗರು, ಯೂತ್ಸು, ಮುದುಕರು ಅನ್ನೋ ಮೋಟ ಅನ್ನೋದು ಕಾಣಿರ್ತಿ ಎಲ್ಲ ಒಮ್ಮತವಾಗಿ ಇವತ್ತು ಹೊರಟಿದ್ದಾರೆ. ಹೆಚ್ಚು ಕಡಿಮೆ ನಮ್ಮ ಗ್ರಾಮದಿಂದ ಇಪ್ಪತ್ತಾರು, ಸುತ್ತಮುತ್ತಲ ಹಳ್ಳಿಯಿಂದ ಒಂದು ಐದಾರು ಗಾಡಿ, ಟೋಟಲ್ ಒಂದು ಮೂವತ್ತು ಮೂವತ್ತೆರಡು ಗಾಡಿ ಯಾತ್ರೆ ಹೊರಟಿದೆ. ಅವ್ರಿಗೆಲ್ಲ ಶುಭವಾಗಲಿ.
ಅಯ್ಯೋ ನಿನ್ನ ಮಗ ಇಲ್ಲಿ ಅಕ್ಕ ನೆಗಡ
ಒಳ್ಳೇದು ಮಾಡ್ತಾ ಬಂದಿರೋದ್ರಿಂದ ಆ ದೇವರನ್ನು ನಾವು ನಂಬಿದ್ದೀವಿ. ಆ ದೇವರನ್ನ ಆಶೀರ್ವಾದ ನಮ್ಮ ಗ್ರಾಮದ ತಲೆ ಮೇಲಾಗಲಿ, ನಮ್ಮ ಸುತ್ತಮುತ್ತ ಕರ್ನಾಟಕ ತಲೆ ಮೇಲೂ ಕೂಡ ಅದು ಆಶೀರ್ವಾದ ಇದ್ದೇ ಇದೆ.
ಎಲ್ರಿಗೂ ನಮಸ್ಕಾರ. ಬಂಡಿ ಯಾತ್ರೆಯ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇದು Part two. Part one ಅಲ್ಲಿ ನಾನು ಎತ್ತು ಮತ್ತೆ ಬಂಡಿಗಳನ್ನ ಹೇಗ್ ತಯಾರು ಮಾಡ್ತಾರೆ ಅಂತ ತೋರಿಸಿದ್ದೆ. ನೋಡಿಲ್ಲ ಅಂದ್ರೆ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಇದೆ ಲಿಂಕ್, ಚೆಕ್ ಮಾಡ್ಬೋದು. ಈ ವಿಡಿಯೋನ ಸ್ಕಿಪ್ ಮಾಡ್ದಿರ ನೋಡಿ. ಹಳ್ಳಿ ಸೊಗಡನ್ನ ಸವಿಬೇಕು ಅಂದ್ರೆ ಈಗ bandi yatere ಓಡ್ತಾ ಇದಾರೆ, ಹೇಗಿತ್ತು ಅದನ್ನ ಅಂತ ನಾನು ತೋರಿಸ್ತೀನಿ ನಾನು ನಿಮ್ಗೆ. ಒಂದ್ ಊರು ಅಂದ್ರೆ ಎಷ್ಟ್ ಜೊತೆ ಎತ್ತಿರುತ್ತೆ, ಎಷ್ಟ್ ಜೊತೆ ಬಂಡಿ ಇರ್ಬೋದು. ಆದ್ರೆ ಇಲ್ಲಿ ಒಂದೇ ಊರಿಂದ ಸರಿಸುಮಾರು ಮೂವತ್ತೈದರಿಂದ ನಲವತ್ತು ಜೊತೆ ಹಳ್ಳಿಕಾರ್ ಎತ್ತು ಮತ್ತೆ ಬಂಡಿ ಕಟ್ಕೊಂಡು ಒಂದ್ ಎಂಬತ್ ಕಿಲೋಮೀಟರ್ ಹೋಗ್ಬೇಕು ಇವ್ರು. ಒಂದೊಂದು ಗಾಡಿ ಕಮ್ಮಿ ಅಂದ್ರು ಒಂದ್ ಐನೂರ್ ಕೆಜಿ ಇರುತ್ತೆ, ಅಷ್ಟನ್ನು ಎಳೆಯುತ್ತೆ ಹಳ್ಳಿಕಾರ್ ಎತ್ತು. ಹಳ್ಳಿಕಾರ್ ಎತ್ತೇ ಬೇಕು ಅಂದ್ಬಿಟ್ಟೆ ಕಟ್ಟೋದು ಇದಕ್ಕೋಸ್ಕರ, ಯಾಕಂದ್ರೆ ಅಷ್ಟು ದಮ್ಮು ಕೆಪಾಸಿಟಿ ಅದಕ್ ಮಾತ್ರ ಇರೋದು. ರೈತರು ಹೇಳೋ ತರ ಈ ಎತ್ತನ್ನ ಕಟ್ಟಿ ಅದ್ರಲ್ಲಿ ಹೋಗೋ ಮಜಾನೇ ಬೇರೆ ಅಂತಾರೆ. ಆ ಎತ್ತಿನ ಕೊಳ್ಳಗೆಜ್ಜೆ ಸದ್ದು ಆ ಹಳ್ಳಿಗಳಲ್ಲಿ ಜನ ಬಂದು ನಿಂತ್ಕೊಂಡ್ ನಿಂತ್ಕೊಂಡ್ ನೋಡ್ತಾ ಇರ್ತಾರೆ. ಪೂಜೆ ಮಾಡೋರು ಎಷ್ಟೋ ಜನ. ಎಲ್ಲರೂ ಗ್ರಾಮದ ಮುಖ್ಯ ದೇವಸ್ಥಾನದ ಹತ್ರ ಸೇರ್ಕೊಂತಾರೆ. ಅಲ್ಲಿ ಪೂಜೆ ಪುನಸ್ಕಾರಗಳು ಮಾಡಿ ಹೊರಡೋದು. ಟ್ರಾಫಿಕ್ ಆದ್ರೂ ಜನಗಳು ತುಂಬಾ ಸ್ಪಂದಿಸ್ತಾ ಇರ್ತಾರೆ ಇಲ್ಲಿ, ಯಾವುದೇ ಬೇಜಾರಿಲ್ಲ, ಅವ್ರಿಗೂ ನೋಡೋ ಖುಷಿ. ಸುತ್ತಮುತ್ತಲ ಗ್ರಾಮದಿಂದೆಲ್ಲ ಜನ ಬರ್ತಾರೆ. ಪ್ರತಿಯೊಂದು ಬಂಡಿಗಳು ಬರೋರ್ಗು ಕಾಯ್ತಾ ಇರ್ತಾರೆ. ಅಂದ್ರೆ ಎತ್ತಿನ ಗಾಡಿ ಎಲ್ಲ ಒಟ್ಟಿಗೆ ಹೋಗ್ಬೇಕು ಅನ್ನೋ ಒಗ್ಗಟ್ಟು ತುಂಬಾನೇ ಇಷ್ಟ ಆಗತ್ತೆ. ಹಳ್ಳಿಗಳಲ್ಲಿರೋ ಒಗ್ಗಟ್ಟು ಬೇರೆ ಎಲ್ಲೂ ಸಿಗಲ್ಲ, ಅದಿಲ್ಲಿ ಕಾಣ್ಸಿಗ್ತಾ ಇದೆ ನೋಡಿ ನಿಮ್ಗೆ. ಪ್ರತಿಯೊಬ್ರುನು ಅಂದ್ರೆ ಒಂದು ಒಂದು ಸಂಘಟನೆ ಇದ್ದಂಗಿದೆ ಇಲ್ಲಿ. ಅಷ್ಟು ಚೆನ್ನಾಗಿ ಒಂದು ಒಡನಾಟ, ಒಬ್ರು ಮಧ್ಯೆ ಒಬ್ರಿಗೆ ಅಷ್ಟು ಜೊತೆಲೆ ಜೊತೆಲೆ ಹೋಗ್ತಾ ಇರ್ತಾರೆ. ಗ್ರಾಮೀಣ ಭಾಗದಲ್ಲಿ ಈ ತರ ಒಂದು ಹಬ್ಬ ಹರಿದಿನಗಳು ನೋಡೋದೇ ಒಂದು ಖುಷಿ.
ಶೆಕೆ ಮಗ ಚೆನ್ನಾಗೌಡ್ರು, ಚೆನ್ನಾಗಿದ್ದೀರಾ?
ನಾನಾಗ್ಲೇ ಹೇಳ್ದಂಗೆ ಊರ್ ದೇವರಿಗೆ ಒಂದು ಈಡ್ಗಾಯಿ ಹೊಡೆದ್ಬಿಟ್ಟು ಇಲ್ಲಿಂದ ತಮ್ಮ ಪಯಣ ಸ್ಟಾರ್ಟ್ ಮಾಡ್ತಾರೆ.
ನಾವು ಪೂರ್ವಜ ನಮ್ಮ ಅಪ್ಪಂದಿರ ಕಾಲದಿಂದಲೂ ಪುರಾತನ ಕಾಲದಿಂದಲೂ ನಮ್ಮ ಈ gavirangappa devasthana ಏನಿದೆ ಆ ಸನ್ನಿಧಿಗೆ ಮೊದಲಿಂದಲೂ ಕೂಡ ಹರಕೆ ಮತ್ತೊಂದು ಮುಗ್ಗದೊಂದಲ್ಲಿ ತೀರ್ಸ್ಕೊಳ್ತಾ ಬರ್ತಾ ಇದ್ದೀವಿ. ಅದು ಜಾನುವಾರುಗಳಿಗೆ ಅಂದರೆ ಪಶು, ಪ್ರಾಣಿ, ದನ ಕರುಗಳಿಗೆ ತುಂಬ ಅದು ಮುಖ್ಯವಾದದ್ದು. ಅದು ಹಿಂದಿನಿಂದಲೂ ಕೂಡ ಅದನ್ನು ಅವಲಂಬನೆ ಮಾಡ್ತಿದ್ದು ಯಾವುದೇ ಹರಕೆ ಆದರೂ ತೀರಿಸ್ತೀವಿ. ವರ್ಷ ವರ್ಷ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಎತ್ತು ಗಾಡಿ ಇಲ್ದೇರು ಕೂಡ ಇವತ್ತಿನ ಸಂದರ್ಭದಲ್ಲಿ ಖರ್ಚು ಮಾಡಿ ಒಂಥರ ಏನೋ ಒಂದು ಇವತ್ತಿನ ರೈತರ ಒಂದು ಕ್ಷೋಭೆ ತರಬೇಕು ಅನ್ನೋದಕ್ಕೋಸ್ಕರ ಇವತ್ತು ಜನಗಳೆಲ್ಲ ನಮ್ಮ ಗ್ರಾಮದ ಹುಡುಗರು, ಯೂತ್ಸು, ಮುದುಕರು ಅನ್ನೋ ಮೋಟ ಅನ್ನೋದು ಕಾಣಿರ್ತಿ ಎಲ್ಲ ಒಮ್ಮತವಾಗಿ ಇವತ್ತು ಹೊರಟಿದ್ದಾರೆ. ಹೆಚ್ಚು ಕಡಿಮೆ ನಮ್ಮ ಗ್ರಾಮದಿಂದ ಇಪ್ಪತ್ತಾರು, ಸುತ್ತಮುತ್ತಲ ಹಳ್ಳಿಯಿಂದ ಒಂದು ಐದಾರು ಗಾಡಿ, ಟೋಟಲ್ ಒಂದು ಮೂವತ್ತು ಮೂವತ್ತೆರಡು ಗಾಡಿ ಯಾತ್ರೆ ಹೊರಟಿದೆ. ಅವ್ರಿಗೆಲ್ಲ ಶುಭವಾಗಲಿ.
ಮೊದಲನೇದಾಗಿ ಒಂದು ತಿಂಗಳಿಂದ ಎತ್ತುಗಳನ್ನು ತಗೊಂಬರ್ತಾರೆ. ಇವು ಎತ್ತುಗಳ ಬೆಲೆಗಳು ಇವತ್ತು ಒಂದು ಲಕ್ಷ, ಒಂದೂವರೆ ಲಕ್ಷ. ಯಾಕಂದರೆ ಇವು ಹಳ್ಳಿಕಾರ ಜ ನಾಟಿ ದನಗಳು. ಮತ್ತು ಗಾಡಿಗಳು ಐವತ್ತು ಸಾವಿರ ರೂಪಾಯಿ ಗಾಡಿ ಬೀಳುತ್ತೆ. ಟೋಟಲ್ ಮಿನಿಮಮ್ ಎರಡು ಲಕ್ಷದವರೆಗೂ ಖರ್ಚಿದೆ ಇವತ್ತು. ಇವತ್ತು ನಾವು ಯಾತ್ರೆಯನ್ನು ಪ್ರಾರಂಭಿಸಿ ನಾಳೆ ಸಂಜೆ ನಾವು ಗೌರಿಂಗಪ್ಪನ ದೇವಸ್ಥಾನದ ಸನ್ನಿಧಿಯನ್ನು ತಲುಪ್ತೀವಿ. ಹಳ್ಳಿಕಾರು ನಮ್ಮ ಗ್ರಾಮೀಣ ಸೊಗಡನ್ನು ನಾವು ಬೆಳೆಸಬೇಕು, ನಾವು ಉಳಿಸ್ಬೇಕು ಅಂತೇಳಿ ಇವತ್ತಿನ ದಿನ ಈಗ ಒಂದು ನಾ ಹತ್ತು ಹತ್ತು ವರ್ಷದಿಂದ ಸರಿ ಸುಮಾರು ಎರಡು ವರ್ಷಕ್ಕೊಂದ್ಸಲ ಇಪ್ಪತ್ತೈದು ಮೂವತ್ತು ಗಾಡಿಗಳು ಪ್ರತಿ ವರ್ಷ ಹೋಗ್ತೀವಿ, ಎರಡು ವರ್ಷಕ್ಕೊಂದ್ಸಲ ಬ ಈ ಸಂಕ್ರಾಂತಿ ಹಬ್ಬದಲ್ಲಿ. ಇದು ನಮ್ಮ ಗ್ರಾಮದ ವಿಶೇಷತೆ, ನಮ್ಮ ಗ್ರಾಮದ ಒಂದು ಹೆಮ್ಮೆ ಎಂದು ಹೇಳಕ್ಕೆ ಇವತ್ತು ನಾನು ಇಷ್ಟಪಡ್ತೀನಿ.
Hallikar ಮ ಎತ್ತುಗಳನ್ನು ಎಲ್ಲೇ ಇದರಿಂದ ಹುಡುಕಿ ಹುಡುಕಿ ತಗೊಬಂದು ಇವೆಲ್ಲ ಸಾಕಿ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡಿಬಾರ್ದು ಅನ್ನೋ ದೃಷ್ಟಿಯಿಂದ ಅವುಗಳಿಗೆಲ್ಲ ಮೊದಲೇ ತಾಲೀಮು ಮಾಡಿ ಮ ಇಲ್ಲಿಂದ ಗಾಡಿಗಳನ್ನ ಕರ್ಕೊಂಡು ಹೋಗ್ತಾರೆ. ಇದನ್ನು ನಾವು ಯಾವುದೇ ದನಕರುಗಳಾಗಲಿ, ಒಂದು ಕರು ಮ ಒಂದು ಕರು ಹಾಕಲಿ, ಆ ಕರುವಿನ ಗೆಣ್ಣವನ್ನು ತಗೊಂಡು ಆ ದೇವಸ್ಥಾನಕ್ಕೆ ಹೋಗಿ ಆ ನಮ್ಮ ದನಕರುಗಳಿಗೆ, ಜಾನುವಾರುಗಳಿಗೆ ಎಲ್ಲವೂ ಕೂಡ ತುಂಬ ಒಳ್ಳೆಯದಾಗುವಂಥ, ಹಿಂದಿನಿಂದಲೂ ಕೂಡ ಒಳ್ಳೇದು ಮಾಡ್ತಾ ಬಂದಿರೋದ್ರಿಂದ ಆ ದೇವರನ್ನು ನಾವು ನಂಬಿದ್ದೀವಿ. ಆ ದೇವರನ್ನ ಆಶೀರ್ವಾದ ನಮ್ಮ ಗ್ರಾಮದ ತಲೆ ಮೇಲಾಗಲಿ, ನಮ್ಮ ಸುತ್ತಮುತ್ತ ಕರ್ನಾಟಕ ತಲೆ ಮೇಲೂ ಕೂಡ ಅದು ಆಶೀರ್ವಾದ ಇದ್ದೇ ಇದೆ.
ಇವಾಗ ಎಲ್ರು ಹೊರಡ್ತಾ ಇದ್ದಾರೆ. ಇಲ್ಲಿ ಹೊರಟ್ರೆ ನಿಲ್ಸೋದು ಮತ್ತೆ ಅದಕ್ಕೆ ರೆಸ್ಟ್ ಬೇಕು ಅಂದಾಗ ಮಾತ್ರ. ಎಲ್ಲ ಎತ್ತು ಬಂಡಿ ನೋಡ್ತಾ ಇದ್ರೆ ಎಲ್ಲ ಎತ್ತುಗಳು ಹಳ್ಳಿಕಾರ ಆದ್ರೂನು ಒಂದೊಂದು ಒಂದೊಂದ್ ತರ ಇದೆ, ಎಲ್ಲ ಒಂದೇ ತರ ಇರಲ್ಲ. ಏನಕ್ಕಂದ್ರೆ ಅದ್ರ ವಯಸ್ಸು ಬದಲಾವಣೆ ಇದೆ ಎಲ್ಲ ಎತ್ತುಗಳಿಗೂನು. ನೋಡಿ, ಅದನ್ನ ನೋಡಕ್ಕೂ ಒಂಥರ ಚೆನ್ನಾಗಿರುತ್ತೆ. ಆ ಕೊಳಗಿಜ್ಜ ಸೌಂಡು ಎಲ್ಲ ಸಖತ್ತಾಗಿ ಬರ್ತಾ ಇದೆ ಮಾತ್ರ.
ಗ್ರಾಮ ದೇವತೆ ಆನೆಕೆರೆ ಅಮ್ಮನ್ಗೆ ಎಲ್ಲ ಪೂಜೆ ಮಾಡ್ಕೊಂಡು ಇವಾಗ ಆ ಊರಿನ ಬಾರೆ ಮೇಲೆ ಹೋಗ್ತಾ ಇದ್ದಾರೆ. ಇಲ್ಲಿ ಎತ್ತುಗಳಿಗೆ ಎಲ್ಲಿ ನೋವಾಗುತ್ತೋ ಅಂತ ಇಳಿದು ಗಾಡಿ ಸುತ್ತ ನೋಡೋಕ್ ಒಬ್ರು ಇರ್ತಾರೆ ನೋಡಿ. ಆತರ ಕಷ್ಟಪಡೋ ಎತ್ತುಗಳನ್ನ ಸ್ವಲ್ಪ ಹಂಗೇನೆ ಪುಷ್ ಮಾಡ್ಕೊಂತಾರೆ. ಏನಕ್ಕೆ ಅಂದ್ರೆ ಇದಿನ್ನ ಇವಾಗ ಪಯಣ ಹೊರಟಿರೋದು, ಸ್ವಲ್ಪ ಅಭ್ಯಾಸ ಆದ್ಮೇಲೆ ಅದಕ್ಕೂನು ಸ್ವಲ್ಪ ತಾಲೀಮ್ ರೆಡಿ ಆಗಿರುತ್ತೆ ಅಂತ ಈ ತರ ಮಾಡ್ಕೊಂಡು ಹೋಗ್ತಾರೆ. ಇಲ್ಲಿ ನೋಡಿ, ಕಿಲೋಮೀಟರ್ ಗಟ್ಲೆ ಲೈನ್ ಆಗಿ ಎತ್ತಿನ ಬಂಡಿ ಬರ್ತಾ ಇದ್ರೆ ಅದ್ ನೋಡಕ್ಕೆ ಒಂದ್ ಚಂದ. ಎಷ್ಟು ಜನ ಹೋಗ್ತಾ ಇದಾರೆ. ಪ್ಲೇಸಿಗೆ ಬಂದು ಹಿಡಿಬೇಕು ಅಂತಾನೆ ಈ ಲೊಕೇಶನ್ ಅನ್ನ ಕವರ್ ಮಾಡಿರೋದು, ನಿಮ್ಗೆಲ್ಲ ಕಾಣಿಸ್ಲಿ ಅಂತ.
ಅದು ಅದು ಆ, ರೈ.
ಇದು ಮರ್ಕುಲಿ ಅನ್ನೋ ಒಂದು ಊರಿಗೆ ಎಂಟ್ರಿ ಕೊಡ್ತಾ ಇರೋದು ಇವಾಗ. ಇದು ಹೋಗೋ ದಾರಿನಲ್ಲೇ ಸಿಗುತ್ತೆ. ಆ ಏರಿ ಮೇಲೆ ಬರ್ಬೇಕಾದ್ರೆ ನೋಡಿ, ಒಳ್ಳೆ ಫಿಲಂ ಶೂಟಿಂಗ್ ಇದ್ದಂಗಿದೆ ಇದು, ಅಷ್ಟು ಚೆನ್ನಾಗ್ ಕಾಣಿಸ್ತಾ ಇದೆ.
ಇಳ್
ಇದು ಮರ್ಕುಲಿ ಅನ್ನೋ ಗ್ರಾಮ. ಇಲ್ಲಿ ಎಲ್ಲರೂ ಪೂಜೆ ಮಾಡ್ತಾರೆ ಜನಗಳು ಯಾತ್ರೆ ಹೋಗ್ಬೇಕಾದ್ರೆ ಬಂಡಿಗಳಿಗೆಲ್ಲ. ನೋಡಿ, ಎತ್ತು ದನ ಕರುಗಳಿಗೆ ಮನುಷ್ಯನ್ ತರ ದುರಾಸೆ ಇರಲ್ಲ.
ನಿಧಾನ ನಿಧಾನ.
ಅದು ಬಂದು ಸುಸ್ತಾಗಿರೋದಕ್ಕೆ ಅದು ಬಾಳೆಹಣ್ಣೆ ಬಾಯಿಂದ ಉಗಿತಾ ಇತ್ತದು, ತಿನ್ನಲ್ಲ.
ತಿಂತಾ ಇಲ್ಲ, ತಿನ್ನಲ್ಲ ಬಿಡಿ ಅದು.
ಅದು ಅಷ್ಟು ಉಸುರಿಕೊಂತ ಇರ್ತವೆ ಎತ್ತುಗಳು, ಅವಾಗ ತಿನ್ನೋದಿಲ್ಲ ಅವು.
ಅದು ತಿನ್ನೋದು ಕೊಡಿ, ತಿನ್ನೋದಕ್ಕೆ ಕೊಡಿ ಇನ್ನೊಂದು.
ಈ ಹಳ್ಳಿ ದನಗಳು ಈ ಥರ ನಾಟಿ ದನಗಳು ಕಟ್ಟಿ ಅದು ಹೋಗೋ ಸ್ಟೈಲೇ ಬೇರೆ, ಅದು ಮಜಾನೇ ಬೇರೆ. ಯಾಕೆಂತ ಅಂದರೆ ಇವತ್ತು ಎಲ್ಲ ಬಂಡವಾಳನ ಇದ್ರ ಮೇಲೆ ಹಾಕಕ್ಕೆ ಯಾರು ಇಷ್ಟಪಡಲ್ಲ. ಯಾಕೆ ಅಂತ ಅಂದ್ರೆ ಇದರಲ್ಲಿ ಯಾವತ್ತೂ ಆದಾಯ ಇಲ್ಲ, ಹಾಗಾಗಿ ಇಷ್ಟಪಡಲ್ಲ. ನಮ್ದೇನು ಅಂತ ಅಂದರೆ ಕ್ರೇಜು. ನಮ್ಮ ತಾತ ಮಾಡಿದ್ದಾರೆ, ನಮ್ಮ ತಂದೆ ಮಾಡಿದ್ದಾರೆ, ಇವತ್ತು ನಾವಿದು ಕೈ ಬಿಡಬಾರ್ದು ಅಂತ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಹಾಗಾಗಿ ಇದೇ ಒಂಥರ ಕ್ರೇಜು, ಹೋಗ್ಬೇಕು ನಾವು ಮಾಡಬೇಕು ಅಂತ ಒಂದು ಕ್ರೇಜು ಮಾಡ್ತಾ ಇದೀವಿ ಇವತ್ತು.
ಇದು ಒಂಗೇರೆ ಅನ್ನೋ ಊರು. ಈ ಶಾಂತಿಗ್ರಾಮ ಹೋಗೋ ದಾರಿನಲ್ಲಿ ಒಂಗೇರೆ ಅಂತ ಸಿಗುತ್ತೆ. ಈಗ ಇದೊಂದ್ ಸ್ವಲ್ಪ ಅಪ್ಪು ಇಲ್ಲಿ.
ಇಲ್ಲ ಕರ್ನಾಟಕಕ್ಕೆಲ್ಲ ಓದಿತಾ?
ಪಕ್ಕ.
ಇದು ಇವ್ರು ಕೂಡ ಮೊದಲನೇ ಸ್ಟಾಪ್. ಅಂದ್ರೆ ಇದು ಶಾಂತಿಗ್ರಾಮ ಟೋಲು, hassan ಹೈವೇ ನಲ್ಲಿ ಸಿಗೋದು ಶಾಂತಿಗ್ರಾಮ ಟೋಲು. ಇಲ್ಲಿ ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ಊರಿಂದ ಹದಿನೈದರಿಂದ ಇಪ್ಪತ್ತು ಕಿಲೋಮೀಟರ್ ಆಗಿರುತ್ತೆ. ಇಲ್ಲಿ ಎತ್ಗಳಿಗೆ ಸ್ವಲ್ಪ ರೆಸ್ಟ್ ಕೊಟ್ಬಿಟ್ಟು, ಅಂದ್ರೆ ರೆಸ್ಟ್ ಅಂದ್ರೆ ಬಂದ ತಕ್ಷಣ ನೀರು ಆಹಾರ ಏನು ಕೊಡಲ್ಲ, ಅದು ಸುಸ್ತಾಗಿರುತ್ತೆ. ನಾರ್ಮಲ್ ಕಂಡೀಷನ್ ಬರ್ಬೇಕು ಅಂತ ಒಂದ್ ಅರ್ಧ ಗಂಟೆ ಅದಕ್ಕೆ ಏನು ಆಹಾರ ಕೊಡಲ್ಲ. ಎಲ್ಲ ಆದ್ಮೇಲೆ ಅದಕ್ಕೆ ಚೆನ್ನಾಗಿ ತಿನ್ಸಿ ಮೇವು ಎಲ್ಲ ರೆಡಿ ಮಾಡ್ಕೊಂಡು ಮುಂದೆ ಪಯಣ ಸ್ಟಾರ್ಟ್ ಮಾಡ್ತಾರೆ.
ಹೋಯ್ತಾರೆ. ಮತ್ತೆ ನೆಕ್ಸ್ಟು ಚನ್ನರಾಯಪಟ್ಟಣ ಒನ್ ಅವರ್ ಇಲ್ಲಿ.
ಇಲ್ಲಿ ರೆಸ್ಟ್ ಕೊಟ್ಮೇಲೆ ಎತ್ತುಗಳನ್ನ ಹೈವೇಲಿ ಕುದುರೆಗಿನ್ನ ಹೆಚ್ಚಾಗಿ ಓಡಿಸ್ತಾರೆ. ಆ ಪೈಪೋಟಿ ನೋಡ್ಬೇಕು, ಹೋಗೋಕ ಅವ್ರಿಗೂ ಒಂದು ಉತ್ಸಾಹ ಅದೇನೆ, ನಮ್ಮೆತ್ತು ನಿಮ್ಮೆತ್ತು ಅನ್ಕೊಂಡು ಗಾಡಿ ಗಾಡಿಗಳೇ ಜೋಶಲ್ಲಿ ಹೋಗ್ತಾ ಇರ್ತಾರೆ ಅವರು ನೋಡ್ಕೊಂಡು, ಯಾರು ಹೇಳ್ದು ಯಾರ್ದ್ ಮುಂದೆ ಹೋಗುತ್ತೆ, ನಾನ್ ಫಸ್ಟ್ ನಾನ್ ಫಸ್ಟ್ ಅಂತ ಹೋಗ್ತಾ ಇರ್ತಾರೆ. ಅವ್ರಿಗೂ ಹೋಗ್ಬೇಕಲ್ಲ, ಎಂಬತ್ ಕಿಲೋಮೀಟರ್ ಅಪ್ ಅಂಡ್ ಡೌನ್ ನೂರ ಅರವತ್ ಕಿಲೋಮೀಟರ್ ಎತ್ತುಗಳು ಎಳಿಬೇಕು, ಇದಕ್ಕೆಲ್ಲ ತಾಲೀಮ್ ಮಾಡಿರ್ತಾರೆ ಮುಂಚೆನೆ. ಆದ್ರೂನು ಒಂಥರ ಹಳ್ಳಿ ಜನಗಳ ಸಂಭ್ರಮ ಸಡಗರ ಹಂಗೆ ಮುಂದುವರಿಯುತ್ತೆ. ಇದಾದ್ಮೇಲೆ gavirangappa ದೇವಸ್ಥಾನದಲ್ಲಿ ಹೆಂಗಿರುತ್ತೆ ಅಂತ ಒಂದು ಚಿಕ್ಕ ತುಣುಕು ಕೂಡ ನಿಮಗೆ ಹಾಕ್ತೀನಿ ನಾನು ಕೊನೆಯಲ್ಲಿ, ವಿಡಿಯೋ ಕೊನೆಯಲ್ಲಿ. ಇವಾಗ ನೋಡಿ ಇವ್ರು ಹೆಂಗೆ ಯಾವ ತರ ರೇಸ್ ಮಾಡ್ತಾರೆ ಅಂದ್ರೆ ಒಂದು ಪೈಪೋಟಿ ಮಾಡ್ಕೊಂಡು ರೋಡಲ್ಲಿ ಹೋಗ್ತಾರೆ ಅನ್ನೋದನ್ನ ಒಂದು ತುಣುಕ್ ಹಾಕ್ತೀನಿ ನೋಡಿ.
ಲೋ ಕಮ್ಮಿ ನೆಗಿತಾವೇನ ಮರೆಯ. ಬಸ್ಸು ಹೊಡಿಲ ಬಿಳ್ಳೆ ನೀನು ಹೇಳ್ತಿ ಹೊಡಿಲ ಹೊಡೆಸ್ಲಾ.
ಸಿಕ್ತು ಅಲ್ವಾ?
ಅಯ್ಯೋ ನಿನ್ನ ತಗ ಇಲ್ಲಿ ನಾ ಅಕ್ಕ ನೆಗದ
ನೋಡಿ. ವಿಲೇಜರ್ ಕಂಟ್ರೋಲ್ ಮಾಡಕತ್ತಿಲ್ಲ ಮರೆ ಹಿಂಗ್ ನೆಗ್ಸಿದ್ರೆ.
ನೋಡಿದ್ರಲ್ಲ ಜೋಶ್ ಹೆಂಗಿದೆ ಅಂತ. ನಿಮಗೆಲ್ಲ ವಿಡಿಯೋ ಇಷ್ಟ ಆಯ್ತು ಅನ್ಕೊಂತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಮುಂದಿನ gavirangappa ದೇವಸ್ಥಾನದ ಒಂದು ಚಿಕ್ಕ ತುಣುಕಿಗೆ ಹಾಕ್ತಾ ಇದೀನಿ ನೋಡಿ. ಇದು ನೆಕ್ಸ್ಟ್ ಮೂರನೇ ವಿಡಿಯೋದಲ್ಲಿ ಬರುತ್ತೆ. ಇದು gavirangappa ದೇವಸ್ಥಾನದ್ದು.